ನರೇಗಲ್ ಹಿರೇಮಠದ ಜಾತ್ರಾ ಮಹೋತ್ಸವ. ಗದಗ ಜಿಲ್ಲೆಯ Gajendragada ತಾಲೂಕಿನ ನರೇಗಲ್ ಪಟ್ಟಣದಲ್ಲಿ ಶ್ರೀ ಹಿರೇಮಠ ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀ ವೀರಭದ್ರೇಶ್ವರ ಚರಿತಾಮೃತ ಹಾಗೂ ಸಿದ್ಧಾಂತ ಶಿಖಾಮಣಿ ಗ್ರಂಥ ಪಠಣ ಕಾರ್ಯಕ್ರಮ ಸಾನ್ನಿಧ್ಯವನ್ನ ಶ್ರೀ ಷ. ಬ್ರ. ಮಲ್ಲಿಕಾರ್ಜುನ್ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ನರೇಗಲ್ ಮೂಲಿಮಠ ಸವದತ್ತಿ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ಶಾಸಕರು ರೋಣ ಭಾಗವಹಿಸಿ ಮಾತನಾಡಿದರು. ಶ್ರೀ ಅಕ್ಷರ ಪಾಟೀಲ್ ರವರು ಭಾಗವಹಿಸಿ ಮಾತನಾಡಿದರು. ಶ್ರೀ ಫಕ್ರುಸಾಬ್ ಬಾ ರೇವಡಿಗಾರ್ ಅಧ್ಯಕ್ಷರು ಅಂಜುಮನ್ ಇಸ್ಲಾಂ ಕಮಿಟಿ ನರೇಗಲ್, ಮೈಲಾರಪ್ಪ ಚಳ್ಳಮರದ್ ನರೇಗಲ್, ಶ್ರೀ ಅಲ್ಲಾಭಕ್ಷಿ ನದಾಫ್ ನರೇಗಲ್, ಶ್ರೀ ಶೇಖಪ್ಪ ಕೆಂಗಾರ್ ನರೇಗಲ್, ಶ್ರೀ ಖಾದರ್ ಭಾಷಾ ಹುಲಗೇರಿ ನರೇಗಲ್ ಭಾಗವಹಿಸಿದ್ರು. ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ವೀರಭದ್ರೇಶ್ವರ ಪುರಾಣ ಪ್ರವಚನ ನೀಡಿದರು. ಕುಮಾರಿ ರಾಜಾಬಿ ಹುಸೇನ್ ಸಾಬ್ ಗಡಾದ್, ಕುಮಾರಿ ಶ್ರೇಯಾ ಶರಣಪ್ಪ ಧರ್ಮಾಯತ ಶ್ರೀ ವೀರಭದ್ರೇಶ್ವರ ದೇವರ ಒಗಟುಗಳನ್ನು ಹೇಳಿದರು. ನಿರೂಪಣೆ ಶ್ರೀ ಮುತ್ತಣ್ಣ ಹಡಪದ್ರವರು ನೆರವೇರಿಸಿದರು. ವರದಿ HVET Kanaka TV Gajendragada.
ಶಿವನ ಪೂಜೆ ನಾಮಸ್ಮರಣೆಯಿಂದ ಅನೇಕ ಮುನಿಗಳು ಮೋಕ್ಷವನ್ನು ಪಡೆದರು. ಅವೆಲ್ಲವೂ ಶಿವನಾಮ ಸ್ಮರಣೆ, ಶಿವನ ಪೂಜೆಯಿಂದಲ್ಲದೆ ಬೇರೆಲ್ಲವಾದ ಭದ್ರಕಾಳಿಯ ನಮನ ಕರವೀರಭದ್ರ ಆಹಾ ವೀರ, ಆಹಾ ಸರ್ಪ, ಎತ್ತೆತ್ತ ನೋಡಿದರತ್ತ ಬಸವಣ್ಣನಯ್ಯ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಡಿದರೆ ಭಕ್ತಿ ಎಂಬ ರಸವಯ್ಯ. ಸ್ವಹಿತವೋ ಬಸವಣ್ಣನಿಂದ, ಸನ್ನಿಹಿತವೋ ಬಸವಣ್ಣನಿಂದ, ಗುರುಲಿಂಗ ಜಂಗಮವೋ ಬಸವಣ್ಣನಿಂದ, ಪಾದೋದಕ ತೀರ್ಥ ಪ್ರಸಾದವೋ ಬಸವಣ್ಣನಿಂದ. ಬಸವ ಬಸವ ಎಂದು ಮಜ್ಜನಕ್ಕೆ ನೀರೆಳೆದವನ ಬಾಳು ಶೂನ್ಯ ಕಾಣು. ಕಲಿದೇವರ ದೇವ. ಕಡೆ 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 ಕಡೆ. ಆಹಾರತ್ರ ಯಾವ ಜಾತಿಯಲ್ಲಿ ಹುಟ್ಟಿದ ಮನುಜನೇ ಆಗಲಿ, ಲಿಂಗ ಧರಿಸುವವನೇ ಶ್ರೇಷ್ಠನು. ಮಹಾದೇವನನ್ನು ನೆನೆಯುವಂತವನೇ ಶ್ರೇಷ್ಠನು. ಕೈಯಿಂದ ಕಣ್ಣಿನಿಂದ ನೋಡುವವನು ಇವನಿಗಿಂತ ಅಧಿಕನು. ಕೈಯಿಂದ ಮುಟ್ಟಿ ಪೂಜಿಸುವವನು ಇವನಿಗಿಂತ ಶ್ರೇಷ್ಠನು. ಆಹಾ ಶಿವಲಿಂಗ ಮೂರ್ತಿಗೆ ನಮಸ್ಕರಿಸುವುದು ಮಹಾಪುಣ್ಯಕರವೋ ಶಿವಲಿಂಗ. ಮಹಾದೇವ ಶಿವಲಿಂಗ ಮೂರ್ತಿ ಪೂಜಿಸಲು ಸರ್ವ ಪಾಪಗಳು ನಾಶವಾಗುವುದೆಂದು ಶಿವಧರ್ಮದಲ್ಲಿ ಹೇಳಿದ್ದೇ ಆದರೂ ಇಂತಹ ಮಹಾಪುಣ್ಯಕರವಾದ ಲಿಂಗವನ್ನು ಅಂಗದ ಮೇಲೆ ಧರಿಸಿಕೊಂಡಿರುವವನು ಇವನಿಗಿಂತ ಶ್ರೇಷ್ಠನು. ದೇವ ಭದ್ರಕಾಳಿಯೇ ರಮಣ ಕಡೆ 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 ಕಡೆ.
ಪ್ರತಿ ವರ್ಷ ಒಬ್ಬೊಬ್ಬರ ಚರಿತ್ರೆಯನ್ನ ಯಾರು ಈ ಸಮಾಜಕ್ಕೆ ತಮ್ಮ ಜೀವನದಲ್ಲಿ ಅಳವಡಿಸಿದಂತ ವಿಚಾರಗಳನ್ನ ಸಮಾಜ ಅವನ್ನೆಲ್ಲ ನಾವು ನಮ್ಮನ್ನ ನಾವು ಅರ್ಪಣೆ ಮಾಡಿಕೊಂಡ್ರೆ ನಾವೆಲ್ಲ ಸಮಾಜದಲ್ಲಿ ಒಳ್ಳೆಯದಾಗಿ ಬಾಳಲಿಕ್ಕೆ ಕೂಡ ಅವಕಾಶ ಆಗ್ತಕ್ಕಂಥ ವಿಚಾರಗಳನ್ನ ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲ ಕಲ್ಪನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಶಿಕ್ಷಣವನ್ನು ಕೊಡುವಂತ ಶಿಕ್ಷಕರಿದ್ದಾರೆ. ಅದರಂತೆ ಸಂಸ್ಕಾರ, ಸಂಸ್ಕೃತಿ ಯಾವ ರೀತಿ ಮಕ್ಕಳಲ್ಲಿ ಅವ್ರನ್ನ ಬೆಳೆಸ್ಬೇಕನ್ನೋದು ಒಂದು ಶಿಕ್ಷಕರಲ್ಲಿ ಐತಿ. ಅದೇ ರೀತಿ ಅಂದಾಗ ಮಠದ ಆಡಳಿತ ಮಂಡಳಿ, ಶಿಕ್ಷಣದ ಆಡಳಿತ ಮಂಡಳಿ ಇಲ್ಲಿ ಒಂದು ಅಚ್ಚುಕಟ್ಟಾಗಿ ನಿಭಾಯಿಸ್ತದಾರ. ನಮ್ಮ ಅಜ್ಜರು ಒಂದು ಒಳ್ಳೆಯ ವಿಚಾರ ಇಟ್ಟುಕೊಂಡು ಪ್ರತಿ ವರ್ಷನೂ ಅವ್ರು ಜಾತ್ರೆ ಮಾಡ್ಬೇಕಾದ್ರೆ ಎಲ್ಲಾ ಧರ್ಮದವ್ರನ್ನು ಎಲ್ಲಾ ಜಾತಿಯವ್ರನ್ನು ಕರೆದು ಕಟ್ಟ ಎಲ್ಲರಿಗೂ ಸರಿ ಸಮಾನವಾಗಿ ಒಂದು ಕೊಡೋ ಒಂದು ಮನಸ್ಥಿತಿ ಐತಿಲ್ಲ. ಅವ್ರು ನಿಜವಾಗ್ಲೂ ನಮ್ಮೂರ ಅಜ್ಜರನ್ನು ಬಸವಣ್ಣ ರೂಪದಲ್ಲಿ ನಾನು ಕಾಣ್ತಿದ್ದೇನೆ ಅಂತಂದು ಹೇಳಕ್ ಬಯಸ್ತಾ ಇದ್ದೇನೆ. ಅದರ ರೀತಿಯಾಗಿ ಇವತ್ತ ಈ ವೇದಿಕೆ ಮುಖಾಂತರ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಜೆ ಎಸ್ ಪಾಟೀಲ್ ಸಾಹೇಬರು ಅವರ ಒಂದು ವೈಯಕ್ತಿಕ ವಿಚಾರವಾಗಿ ಬೆಂಗಳೂರು ಹೋಗ್ತಾ ಇದ್ದಾರೆ. ಆದ್ರೆ ಇವತ್ತನ ವೇದಿಕೆ ಒಳಗ ಅಜ್ಜರಲ್ಲಿ ಆಶೀರ್ವಾದ ಸಾಹೇಬ್ರ ಬೆಂಗಳೂರು ಹೋಗ್ಯಾರ. ಅತ್ತಾಗಿಂದ ಬರೋ ಸಂದರ್ಭ ಒಳಗ ಸಚಿವರಾಗಿ ಬರ್ಲತ್ತಂತಂದು ಅಜ್ಜರ ಆಶೀರ್ವಾದ ಅವ್ರಿಗೆ ಮಾಡಬೇಕು. ನಮ್ಮೆಲ್ಲರ ಹಂಬಲ ಐತಿ. ಅವರ ಸಚಿವರಾದ್ರ ಈ ಮಠಕ್ಕೆ ವಿಶೇಷ ಅನುದಾನ ಕೊಟ್ಟು ಈ ಮಠಕ್ಕ ಮತ್ತು ನೆರಳು ಗ್ರಾಮಕ್ಕೆ, ಸುತ್ತಮುತ್ತ ಗ್ರಾಮಕ್ಕೆ ನಮ್ಮ ಕ್ಷೇತ್ರ ಇನ್ನೂ
ಬಂದ ಮೇಲೆ ಒಂದು ಶಿಕ್ಷಣ ಕ್ರಾಂತಿ ಮಾಡಿ ಇವತ್ತು ಹಿರೇಮಠವನ್ನು ಈ ಮಟ್ಟಕ್ಕೆ ಬೆಳೆಸಿದಾರಂದ್ರ ಅದು ಪೂಜ್ಯರಿಗೆ ನಾವೆಲ್ಲರೂ ಒಂದು ಧನ್ಯವಾದಗಳನ್ನು ತಿಳಿಸ್ಬೇಕಾಕೈತಿ. ಇವತ್ತು ಪೂಜ್ಯರದು ಒಂದೇ ನಂಬಿಕೆ ಇದೆ. ಇವತ್ತು ಕೇವಲ ಶಿಕ್ಷಣದಿಂದ ಮಾತ್ರ ಜಗತ್ತು ಕ್ರಾಂತಿ ಆಗುತ್ತೆ ಅಂತ ಹೇಳಿ ಅವರು ಸದಾ ನಂಬ್ಕೊಂತ ಬಂದಿದ್ದಾರೆ. ಅದರ ಉದಾಹರಣೆ ರೇಣುಕಾಚಾರ್ಯ ಪೂರ್ವ ಪ್ರಾಥಮಿಕ ಶಾಲೆ ಅಂತ ಹೇಳಿ ನಾವು ನೀವೆಲ್ಲ ತಿಳ್ಕೊಬೇಕಾಕೈತಿ. ಇವತ್ತು ಅಷ್ಟೇ ಅಲ್ಲದೆ ನಾನು ಪೂಜ್ಯರ ಬಗ್ಗೆ ಪೇಪರ್ ಒಳಗೆ ಬರ್ದಿದ್ದ ಒಂದು ಆರ್ಟಿಕಲ್ ಓದ್ತಾ ಇದ್ದೆ. ಇವತ್ತು ಪೂಜ್ಯರು ಏನ್ ಹೇಳ್ತಾರೆ ಅಂದ್ರೆ, ಮನೆ ಒಡತಿ ಚೆನ್ನಾಗಿದ್ರೆ ಮಾತ್ರ ಈ ನಮ್ಮ ಸೊಸೈಟಿ, ನಮ್ದೇನೊಂದು ಸೊಸೈಟಿ ಇದೆ, ಅದು ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಐತಂತ ಕೂಡ ಪೂಜ್ಯರು ಬಹಳ ನಂಬಿದ್ದಾರೆ. ಅದರಿಂದ ಸವದತ್ತಿ ಒಳಗೊಂದು ಮಠವನ್ನು ಅವರು ಜೀರ್ಣೋದ್ಧಾರಕ್ಕೆ ತಗೊಂಡು ಪ್ರತಿ ವಾರ ಅಲ್ಲಿ ಕೂಡ ಸತ್ಸಂಗ ನಡೆಸಿ ಮನೆ ಒಡತಿಯರಿಗೆ ಕೂಡ ಒಳ್ಳೊಳ್ಳೆ ವಿಚಾರಗಳನ್ನು ಹೇಳುವುದು ಕೂಡ ಪೂಜ್ಯರ ಒಂದು ದೊಡ್ಡ ಗುಣ. ನಾವು ನೀವೆಲ್ಲ ಇವತ್ತು ತಿಳ್ಕೊಬೇಕಾಕೈತಿ. ಇವತ್ತು.